ಕೋಲಾರ ಜಿಲ್ಲೆಯಲ್ಲಿ ಚುನಾವಣಾ ಅಂಗವಾಗಿ ಸಕ್ಷಮ್ ಮೊಬೈಲ್ ಅಪ್ಲಿಕೇಶನ್ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ಅಪ್ಲಿಕೇಶನ್ ಸಹಾಯದಿಂದ ಚುನಾವಣೆ ಕುರಿತ ಅಗತ್ಯ ಸೌಲಭ್ಯಗಳು ದೊರೆಯುತ್ತದೆ.
ಫಾಂಟನ್ನು ಜಾಸ್ತಿ ಮಾಡಿ ಕೊಡುವಂಥ,
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಚುನಾವಣಾ ಆಯೋಗವು ಸಕ್ಷಮ್ ಅಪ್ಲಿಕೇಶನ್ ಅನ್ನು ಪರಿಚಯಿಸಿದ್ದು, ಈ ಉಪಕ್ರಮವು 85 ವರ್ಷಕ್ಕಿಂತ ಮೇಲ್ಪಟ್ಟ ಮತದಾರರ ಅಗತ್ಯತೆಗಳನ್ನು ಮತ್ತು ದಿವ್ಯಾಂಗರ ಅಗತ್ಯತೆಗಳನ್ನು ಪೂರೈಸುತ್ತದೆ ಎಂದರು.
ಹಾಗೆ ಪೋಲಿಂಗ್ ಸ್ಟೇಷನ್ಸ್ ಎಲ್ಲಿದೆ, ಲೊಕೇಶನ್ಸ್ ಎಲ್ಲಿದೆ, ಮತ್ತು ಮತದಾರರ ಪಟ್ಟಿಯಲ್ಲಿ ಹೇಗೆ ಹೆಸರನ್ನು ಹುಡುಕೊಳ್ಬೋದು, ಎಲ್ಲದಕ್ಕೂ ಸಹ ಈ ಬ್ರೈಲ್ ಲಿಪಿ ಸಹ ಸಹಾಯ ಮಾಡುತ್ತೆ. ಇಂಥ ಒಂದು ಸಕ್ಷಮ್ ಆ್ಯಪ್ ಮೂಲಕ ಇವರು ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು. ನಮ್ಮ ಕೋಲಾರ ಜಿಲ್ಲೆಯಲ್ಲಿಯೂ ಸಹ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 15,300 ಮತದಾರರು ಈ ಒಂದು ವಿಕಲಚೇತನರಿದ್ದಾರೆ.
ಚುನಾವಣಾ ಆಯೋಗ ಈಗ ಹೊಸದಾಗಿ
ವಿಶೇಷ ಚೇತನ ಸುಪ್ರೀಂ, ವಿಶೇಷ ಚೇತನರಿಗೆ ದೊರೆಯಬಹುದಾದ ಎಲ್ಲ ಸೌಲಭ್ಯಗಳು, ಮಾಹಿತಿಗಳು ಈ ಆ್ಯಪ್ ಮೂಲಕ ದೊರೆಯುತ್ತಿದೆ ಎಂದು ಹೇಳಿದರು.
ಬಹಳಷ್ಟು ಅಂಗವಿಕಲರು ಮತದಾನದಿಂದ ಬರಕ್ಕಾಗದೇ ಇರತಕ್ಕಂಥವ್ರು, ಬೆಡ್ ರಿಟರ್ನ್ಸು ಎಲ್ಲರೂ ಕೂಡ ಮತದಾನವನ್ನ ಮಾಡದೆ ವಂಚಿತರಾಗ್ತಾ ಇದ್ರು. ಒಂದು ವಿಕಲಚೇತನರಿಗೆ ತುಂಬಾ ಒಳ್ಳೆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ವಿಕಲಚೇತನರೆಲ್ಲರೂ ಕೂಡ ಸದುಪಯೋಗವನ್ನು ಪಡ್ಕೊಂಡು ತಮ್ಮ ತಮ್ಮ ಮತಗಟ್ಟೆಗಳಿಗೆ ಹೋಗಿ ತಮ್ಮ ತಮ್ಮ ಮತಗಳನ್ನು ಚಲಾಯಿಸ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ.
ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ
ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತೆ ವಿಜಯ, ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 60ಕ್ಕೂ ಹೆಚ್ಚು ವಿಶೇಷ ಚೇತನರಿದ್ದು, ಸಕ್ಷಮ್ ಅಪ್ಲಿಕೇಶನ್ ಸಾಕಷ್ಟು ಮಾಹಿತಿ ಮಾರ್ಗದರ್ಶನ ಸೌಲಭ್ಯಗಳನ್ನು ನೀಡುತ್ತದೆ ಎಂದು ತಿಳಿಸಿದರು.
ಆ್ಯಪ್ ಅಂತ ತಂದಿದೆ ನಮಗೋಸ್ಕರ, ನಮ್ಮಂತ ವಿಕಲಚೇತನರಿಗೋಸ್ಕರ. ಅದರಿಂದ ನಾವು ಎಲ್ಲರೂ ಈಗ ಕ್ಯೂ ಅಲ್ಲಿ ನಿಂತ್ಕೊಂಡು ಮತ ಹಾಕ್ಬೇಕು ಅನ್ನೋದಿಲ್ಲ, ಆ ಆ್ಯಪಲ್ಲೇ ನಾವು ಮತ ಮಾಡ್ಬೋದು. ಇದರಿಂದ ನಮ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳೋಣ. ನಾವೆಲ್ಲರೂ ಒಟ್ಟಾಗಿ ಈ ಆ್ಯಪನ್ನ ನಾವು ತುಂಬಾ ಉಪಯೋಗ ಮಾಡ್ಕೊಳ್ಳೋಣ.